ನಮಸ್ಕಾರ, welcome to YOYO T V Kannada. C P Yogeshwar ಸದ್ಯ ಕಾಂಗ್ರೆಸ್ ಕ್ಯಾಂಡಿಡೇಟ್. ಕೇವಲ Channapatna ದ ಗೆಲುವಿಗಾಗಿ ಬಿಜೆಪಿಯಿಂದ ಹೊರಬಂದ ನಾಯಕ. ಟಿಕೆಟ್ ಸಿಗದಿದ್ದಕ್ಕೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ದೋಸ್ತಿ ಮಾಡಿದ್ರು ಎಂಬುದು ಸಿಪಿ ಯೋಗೇಶ್ವರ್ ಅವರ ಮಾತಿನಲ್ಲಿ ಮಾತ್ರ ಎದ್ದು ಕಾಣ್ತಿದೆ. ಆದ್ರೆ ಇದು ಮೊದಲೇ ಪ್ಲಾನ್ ಮಾಡಲಾಗಿರುವ ನಿರ್ಧಾರವಾಗಿತ್ತು ಎಂಬುದು ಸಾರ್ವಜನಿಕರ ಮಾತು. ಕೈ ಸೇರಿದ ಬೆನ್ನಲ್ಲೇ ಬಿಜೆಪಿಯನ್ನ ಅಣುಕಿಸಿದ್ದ ಸಿಪಿ ಯೋಗೇಶ್ವರ್ ಈಗ ಕಾಂಗ್ರೆಸ್ ಅಂಗಳದಲ್ಲಿ ನಿಂತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬೈ ಎಲೆಕ್ಷನ್ ರಿಸಲ್ಟ್ ಬರುವುದಕ್ಕೆ ಇನ್ನೂ ಸಮಯವಿದೆ. ಆದ್ರೆ ಈ ಮೊದಲೇ ಸಿಪಿ ಯೋಗೇಶ್ವರ್ ಯಾಕೆ ಹೀಗೆ ಮಾತನಾಡಿದ್ರು ಎಂಬುದು ರಾಜಕೀಯ ವಲಯದಲ್ಲಿ ಚರ್ಚೆಗಳು ಕೇಳಿ ಬರ್ತವೆ. ಹೌದು, ತೀವ್ರ ಕುತೂಹಲ ಕೆರಳಿಸಿದ Channapatna ವಿಧಾನಸಭಾ ಕ್ಷೇತ್ರದ ಮತದಾನ ಇದೀಗ ಅಂತ್ಯವಾಗಿದೆ. ಫಲಿತಾಂಶಕ್ಕಾಗಿ ಎಲ್ಲರೂ ಕಾದು ನೋಡ್ತಿದ್ದಾರೆ. ಆದ್ರೆ ಈ ಮೊದಲೇ ಸಿಪಿ ಯೋಗೇಶ್ವರ್ ಅವರು ಸೋಲನ್ನ ಒಪ್ಪಿಕೊಂಡ್ರ? ಇದನ್ನ ನಾವ್ ಹೇಳ್ತಿಲ್ಲ, ಯಾವ ಸಮೀಕ್ಷೆ ಕೂಡ ಈ ಬಗ್ಗೆ ಮಾಹಿತಿ ನೀಡಿಲ್ಲ. ಸ್ವತಃ ಸಿಪಿ ಯೋಗೇಶ್ವರ್ ಅವರೇ ಹೇಳಿರುವ ಮಾತುಗಳೇ ಸಾಕ್ಷಿ. ನೇರವಾಗಿ ನಾನು ಏನಾದ್ರೂ ಸೋತ್ರೆ ಕಾಂಗ್ರೆಸ್ ಹೊಣೆ ಎಂದು ಹೇಳಿಕೆ ನೀಡಿದ್ದಾರೆ. ಮತದಾನದ ಬಳಿಕ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಮಾತನಾಡಿದ್ದು ಹೀಗಿದೆ: ಯಾರೇ ಗೆದ್ರೂ ಕೂದಲೆಳೆಯ ಅಂತರದಲ್ಲಿ ಫಲಿತಾಂಶ ಬರಬಹುದು. ಬಿಜೆಪಿ ಜೆಡಿಎಸ್ ಕೆಲಸ Channapatna ದಲ್ಲಿ ಬಹಳಷ್ಟು ವರ್ಕೌಟ್ ಆಗಿದೆ. Channapatna ಕ್ಷೇತ್ರದಲ್ಲಿ ಸಮಬಲದ ಹೋರಾಟ ಅಂತ ಅನ್ಸುತ್ತೆ. ಕೆಲವರ ಮಾತುಗಳು ಜನರ ಭಾವನೆಗೆ ಘಾಸಿ ಆಗಿದೆ ಅನ್ಸುತ್ತೆ. ಸಚಿವ ಜಮೀರ್ ಮಾತಿನಿಂದ ಮುಸ್ಲಿಮರಿಂದ ಸ್ವಲ್ಪ ಮತ ಬಂದರೂ ನನಗೆ ಬರಬೇಕಿದ್ದ ಒಕ್ಕಲಿಗ ಮತಗಳು ಬಂದಿಲ್ಲ ಅನಿಸುತ್ತದೆ ಎಂದು ಪರೋಕ್ಷವಾಗಿ ಜಮೀರ್ ಅಹಮದ್ ಖಾನ್ ಕುಮಾರಸ್ವಾಮಿ ಬಗ್ಗೆ ಆಡಿದ ಮಾತಿನ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಇದುವರೆಗೂ ತೆಗೆದುಕೊಂಡಿರುವ ಗರಿಷ್ಠ ಮತಗಳು ಎಂಬತ್ತೈದು ಸಾವಿರ. ಈ ಚುನಾವಣೆಯಲ್ಲಿ ಗೆಲ್ಲಬೇಕಾದ್ರೆ ಒಂದು ಲಕ್ಷ ಮತಗಳು ತೆಗೆದುಕೊಳ್ಳಬೇಕು. ಸೋತಿದ್ದೇನೆ ಅಂತ ಅಲ್ಲ, ಇಲ್ಲಿ ಸಮಬಲದ ಹೋರಾಟ ಇದೆ. ಒಕ್ಕಲಿಗ ಮತ ಕ್ರೋಢೀಕರಣ ಆಗಿದ್ರೆ ಫಲಿತಾಂಶದ ಮೇಲೆ ಪರಿಣಾಮ ಬೀರಲಿದೆ. Channapatna ದಲ್ಲಿ ನಿಖಿಲ್ ಕುಮಾರಸ್ವಾಮಿ ಆರ್ಭಟ ಜೋರಾಗಿತ್ತು. ಅವರ ಸಮುದಾಯದ ಜನರು ಕ್ಷೇತ್ರದಲ್ಲಿದ್ದು ಕೆಲಸ ಮಾಡಿದ್ರು. ಡಿಕೆ ಸುರೇಶ್, ಡಿಕೆ ಶಿವಕುಮಾರ್ ನಾನು ಒಕ್ಕಲಿಗನಾಗಿದ್ರು ನಮ್ಮ ಜನ ಇನ್ನೂ ಅವರಿಗೆ ಅಂಟಿಕೊಂಡು ಕೂತಿದ್ದಾರೆ ಎಂದಿದ್ದಾರೆ. ಈ ಮೂಲಕ ಯೋಗೇಶ್ವರ್ ಅವರ ಮಾತುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಪರೋಕ್ಷವಾಗಿ ತಮ್ಮ ಸೋಲಿನ ಸುಳಿವು ಕೊಟ್ಟಿದ್ದಂತಿದೆ. ಒಟ್ಟಿನಲ್ಲಿ Channapatna ದ ಕ್ಷೇತ್ರ ಕೈತಪ್ಪಿದ್ರೆ ನಂದು ತಪ್ಪೇನಿಲ್ಲ ಎಂಬುವಂತೆ ಸಿಪಿ ಯೋಗೇಶ್ವರ್ ಈಗಾಗಲೇ ಕೈ ತೊಳೆದುಕೊಂಡಂತೆ ಇದೆ ಈ ಮಾತು. ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಬರುವ ಫಲಿತಾಂಶ ಯಾರಿಗೆ ವಿಜಯದ ಮಾಲೆ ಹೊತ್ತು ತರುತ್ತದೆ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.